ಇವತ್ತು ಸ್ವಲ್ಪ ಹಲಸಿನ ಗಿಡದ ಬಗ್ಗೆ ಹೇಳ್ತೀನಿ ನೋಡಿ. ನೋಡ್ರಿ ಹಲಸಿನ ಗಿಡ ಹೇಗಿದೆ ಅಂತ. ದೊಡ್ಡದು ಅಂದರೆ ಉದ್ದೂಕ ಬೆಳ್ಕೊಂಡ್ಬಿಟ್ಟೈತೆ ಗಿಡ, ಮರ ಆಗ್ಬಿಟ್ಟಿದೆ ಈಗ. ಅದರಲ್ಲೊಂದೆರಡು ಒಂದಷ್ಟು ಹಲಸಿನ ಗಿಡ, ಹಲಸಿನ ಹಣ್ಣಿದಾವೆ ಇಲ್ಲಿ ನೋಡ್ರಿ, ಕಾಣಿಸ್ತಾ? ಏನು ಗೊತ್ತಾ, ಈಗ ಹಲಸಿನಕಾಯಿನೋ ಬಿಟ್ಟೈತೆ, ಅವು ಹಣ್ಣಾಗೋವರೆಗೂ ನಮಗೆ ಸಿಗ್ಬೇಕಂತಂದರೆ ಕರಡಿಯಿಂದ ಫಸ್ಟ್ ಪ್ರೊಟೆಕ್ಟೇ ಇರಬೇಕು ಅವು. ಅದಕ್ಕೋಸ್ಕರ ಈ ಬೇಲಿಯೆಲ್ಲ ಹಾಕಿದ್ದೀವಿ. ಏನು ಈ ಬೇಲಿ ಅದಕ್ಕೆ ಅಡ್ಡ ಆಗೈತೇನೋ, ಇದುವರೆಗೂ ಕರಡಿಗಳೇನು ಕಿತ್ತಿಲ್ಲ ಹಲಸಿನಕಾಯಿನ. ನೋಡ್ರಿ ಹೆಂಗಿದಾವ ಅಂತ. ಆ ಹಲಸಿನಕಾಯಿ ಹೆಂಗಂತಂದರೆ ಇವಾಗ ಹಣ್ಣಾಗೋದು ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಈ ಮುಳ್ಳಿರುತ್ತಲ್ಲ ಅವು ತುಂಬ ಅಗ್ಲಾಗ್ಲಕ್ಕೆ ಬರಬೇಕು. ಅಂದರೆ ಹೇಗೆ ಆ ಮುಳ್ಳಿಗೆ ಮುಳ್ಳಿಗೆ ಗ್ಯಾಪ್ ಇರೋ ಜಾಗ ಸ್ವಲ್ಪ ಜಾಸ್ತಿ ಆದರೆ ಆವಾಗ ಹಣ್ಣಿಗೆ ಬರುತ್ತೆ. ಅದು ಹೆಂಗೆ ಸೌಂಡ್ ಬರುತ್ತೆ, ಅದೇನಾದರೂ ಹೊಡೆದ್ರೆ ಟುಪ್ ಟುಪ್ ಅನ್ನತ್ತೆ, ಅಂದರೆ ಸೌಂಡ್ ಚೇಂಜ್ ಆಗುತ್ತೆ. <laughs> ಟುಪ್ ಟುಪ್ ಅಂದರೆ ನಗು ಬರ್ಬೋದೇನೋ ನಿಮಗೆ, ಸೌಂಡ್ ಚೇಂಜ್ ಆಗುತ್ತೆ ಅದು ಹಣ್ಣಾದಾಗ. ಆವಾಗ ಹಲಸಿನಕಾಯಿ ಹಣ್ಣಿಗೆ ಬರುತ್ತೆ ಅಂತ ಹೇಳಿ ಗೊತ್ತಾಗಿ ಕಿತ್ಕೊಂಡು ಮನೆಗಿಟ್ಟರೆ ಮತ್ತೆ ಒಂದು ಮೂರು ನಾಲ್ಕು ದಿವಸಕ್ಕೆ ಹಣ್ಣಾಗುತ್ತೆ. ಆದರೆ ಮೇಯ್ನ್ ಏನಂತಂದರೆ ನಾವು ಕರಡಿಯಿಂದ ಕಾಪಾಡ್ಕೋಬೇಕು ಅದಕ್ಕೆ. ಅದಕ್ಕೆ ನೋಡಿರಿ ಏ ಯಾವ ಥರ ಬೇಲಿ ಹಾಕಿದ್ದೀವಿ ಅಂತ. ಸೊ ಇದಿಷ್ಟೇ. ಇದನ್ನು ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ ನೀವು ಅಂದ್ಕೊಂಡ್ರೆ ಅದು ಓಕೆ, ಇಲ್ಲ ಸುಮ್ಮನೆ ಜಸ್ಟ್ ನನಗೆ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು, ನಮ್ಮ ಹೊಲದಲ್ಲಿ ಹೇಗಿದೆ ಅಂತೇಳಿ. ಜಸ್ಟ್ ಎಂಟರ್ಟೈನ್ ಪರ್ಪ ಎಂಟರ್ಟೈನ್ಮೆಂಟ್ ಪರ್ಪಸ್ಗಾದರೂ ತಗೊಳ್ಳಿ, ನೋ ಪ್ರಾಬ್ಲಮ್, ಏನೂ ಇಲ್ಲ. ನನಗನ್ನಿಸ್ದಂಗೆ ಯಾರಾದರೂ ಈ ಥರ ಹಲಸಿನ ಗಿಡ ಬೆಳೆದಿರೋರೆಲ್ಲ ಈ ಥರ ಕಳ್ಳೆ ಗಿಳ್ಳೆ ಹಾಕಿ ಎಲ್ಲ ಇಟ್ಟಿರ್ತಾರೆ. ಯಾಕೆ ಅಂತಂದರೆ ಈ ಕರಡಿ ಕರಡಿ ಇದ್ದರೆ ಕಿತ್ತಾಕ್ಬಿಡುತ್ತೆ, ಹಲಸಿನಕಾಯಿ ಬಿಡೋದಿಲ್ಲ. ನೋಡ್ರಿ ಇಲ್ಲೊಂದು ಎಲೆ ಮರ ಎಲ್ಲ ಐತೆ, ಕರಡಿ ಕಟ ಆಗಿಬಿಟ್ಟಿರುತ್ತೆ. ಇಲ್ಲ ಅಂತಂದರೆ ಜನಗಳು ಕೂಡ ಕಿತ್ಕೊಂಡು ಹೋಗ್ತಾ ಇರ್ತಾರೆ ಊರಲ್ಲಿರೋರು. ಅವ್ರ ಬಗ್ಗೆ ಅವಶ್ಯಕತೆ ಇಲ್ಲ, ಅದು ಹೇಳೋ ಅಂಥದ್ದೇನಿಲ್ಲ, ಎಲ್ಲ ಕಡೆ ಇದ್ದೇ ಇರ್ತಾರೆ. ಅದು ಬಿಟ್ಟರೆ ಇಷ್ಟೇ ಈ ವಿಡಿಯೋ. ಹಲಸಿನ ಗಿಡ ಹೇಗಿರುತ್ತೆ ಅಂತ ತೋರಿಸ್ತೆ ಅಂದ್ಕೊಳ್ಳಿ. So thank you for the watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.